Kannada cinema ರಂಗದ ಈಗಿನ ಸ್ಥಿತಿ ಬಗ್ಗೆ ಹೇಳೋದಾದರೆ ನಿಜಕ್ಕೂ ಶೋಚನೀಯ. ಅಂದರೆ ಒಂದು ಕಡೆ ಸಿನಿಮಾಗಳು ಥಿಯೇಟರ್ನಲ್ಲಿ ನಿಲ್ತಾ ಇಲ್ಲ, ಇನ್ನೊಂದು ಕಡೆ ಬಿಸ್ನೆಸ್ ಆಗ್ತಾ ಇಲ್ಲ, ಮತ್ತೊಂದು ಕಡೆ ನಿರ್ಮಾಪಕರು ಸಮಸ್ಯೆಯ ಸುಳಿಯಲ್ಲಿ ಸಿಲುಕ್ತಾ ಇದ್ದಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ಇತ್ತೀಚಿನ ಕೆಲವು ಬೆಳವಣಿಗೆಗಳು ನೋಡ್ತಾ ಇದ್ದರೆ ಖಂಡಿತವಾಗಿಯೂ ಕನ್ನಡ ಚಿತ್ರರಂಗ ಎಲ್ಲಿ ಹೋಗ್ತಾ ಇದೆ, ಎತ್ತ ಸಾಗ್ತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಒಂದಿಷ್ಟು ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಮಾತಾಡಲೇಬೇಕು. ಇತ್ತೀಚೆಗೆ ನಿರ್ದೇಶಕ ಮತ್ತು ನಿರ್ಮಾಪಕ vinod dondale ಅವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಸೊ ಅವರ ಆತ್ಮಹತ್ಯೆ ನಿಜಕ್ಕೂ ಚಿತ್ರರಂಗಕ್ಕೆ ಒಂದು ಪಾಠ ಅಂತ ಹೇಳ್ಬೋದು. ನಾನು ಅದೇ ವಿಚಾರವಾಗಿ ಇವತ್ತು ಮಾತಾಡ್ಬೇಕಂತ ಕೂತಿದ್ದೀನಿ. ಏನು vinod dondale ಇದ್ದಾರೆ, ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು. ಅವರಂತೆ ಅನೇಕ ನಿರ್ಮಾಪಕರು ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಸಾಯೋಕ್ಕೂ ಆಗದೆ, ಒದ್ದಾಡಕ್ಕೂ ಆಗದೆ ಅಂತಹ ತ್ರಿಶಂಕು ಸ್ಥಿತಿಯಲ್ಲಿ ಇದ್ದಾರೆ. ಅಂತಹ ಒದ್ದಾಡುವಂಥ ನಿರ್ಮಾಪಕರನ್ನು ಗಮನದಲ್ಲಿಟ್ಕೊಂಡೇ ಇವತ್ತು ಒಂದಿಷ್ಟು ವಿಷಯನ ಹಂಚ್ಕೋಬೇಕು. ವಿನೋದ್ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಅದು ಒತ್ತಡ ಇರ್ಬೋದು, ಅಥವಾ ಸಾಲದ ಬಾಧೆ ಇರ್ಬೋದು, ಅಥವಾ ಇತ್ಯಾದಿ ಕಾರಣಗಳಿಂದ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಅವ್ರ ಬಗ್ಗೆ ಒಂದಿಷ್ಟು ಸಾಂತ್ವನದ ಮಾತುಗಳು, ಮರ್ಕ ಎಲ್ಲ ಆಗ್ತಾ ಇದೆ. ಆದರೆ ಏನು ಬಂತು? ಆದರೆ ಅದು ಕಾರಣಗಳೇ ಬೇರೆ. ಅವರಂತೆಯೇ ಸಾಲದ ಸುಳಿಯಲ್ಲಿ ಸಿಲುಕಿರತಕ್ಕಂತಹ ಅನೇಕ ನಿರ್ಮಾಪಕರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿದ್ದಾರೆ. ಅಂದರೆ ಕನ್ನಡ ಇಂಡಸ್ಟ್ರಿ ನಡೀತಾ ಇರೋದು ಕೇವಲ ದೊಡ್ಡ ಸ್ಟಾರ್ ನಿರ್ಮಾಪಕರಿಂದ ಅಂತೂ ಅಲ್ಲ, ಅನೇಕ ಹೊಸ ನಿರ್ಮಾಪಕರು ಕನ್ನಡ ಇಂಡಸ್ಟ್ರಿನ ನಡೆಸ್ತಾ ಇದ್ದಾರೆ. ಸೊ ಅಂತಹ ನಿರ್ಮಾಪಕರಿಗೆ, ಅಂತಹ ನಿರ್ಮಾಪಕರ ಸ್ಥಿತಿನ ನೋಡಿ ಇವತ್ತು ನಾವು ಕಲಿಬೇಕಾದಂಥ ಬಹಳ ಮುಖ್ಯವಾದ ಪಾಠಗಳಿದೆ. ಆ ಬಗ್ಗೆ ಹೇಳಬೇಕು ಅನಿಸ್ತಾ ಇದೆ, ಹೇಳ್ತೀನಿ. ಫಸ್ಟ್ ಆಫ್ ಆಲ್, ಸಿನಿಮಾ ನಿರ್ಮಾಣಕ್ಕೆ ಬರೋ ನಿರ್ಮಾಪಕರು ಮುಖ್ಯವಾಗಿ ಒಂದಿಷ್ಟು ಅಂಶಗಳ ಬಗ್ಗೆ ಗಮನ ಹರಿಸಲೇಬೇಕು. ಯಾಕಂದರೆ ಒಂದು 5 ಕೋಟಿ ಸಿನಿಮಾ ಮಾಡ್ತೀನಿ ಅಂತ ಹೊರಟ್ರೆ ಫಸ್ಟು ನನ್ನ ಹತ್ರ ಅಷ್ಟೊಂದು ದುಡ್ಡಿದೆಯಾ? 5 ಕೋಟಿ ಅಂದರೆ 5 ಕೋಟಿ ಅಂತಲ್ಲ, ನೀನು 2 ಕೋಟಿ ಮಾಡ್ತೀನಿ ಅಂದರೆ ನಿಮ್ಮ ಹತ್ರ 2 ಕೋಟಿ ದುಡ್ಡಿದೆಯಾ, ಅಥವಾ ಜೇಬಲ್ಲಿ ಎಷ್ಟಿದೆ, ಅಕೌಂಟಲ್ಲಿ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ನನ್ನ ಹತ್ರ 5 ಕೋಟಿ ಇದೆ ಅಂತ ಅಂದ್ಕೊಂಡು 5 ಕೋಟಿ ಸಿನಿಮಾ ಮಾಡ್ತೀನಿ ಅಂತ ಅಂದ್ಕೊಂಡು ಜೇಬಲ್ಲಿ ಬರೀ ನೀವು 50 ಲಕ್ಷ 1 ಕೋಟಿ ಇಟ್ಕೊಂಡ್ರೆ ಇನ್ನು 4 ಕೋಟಿ ನೀವು ಸಾಲ ಮಾಡಬೇಕಾಗುತ್ತೆ. ಸೊ 4 ಕೋಟಿ ನೀವು ಸಾಲ ಮಾಡಿ 5 ಕೋಟಿ ಸಿನಿಮಾ ಮಾಡಿದ್ರೆ ಆ ಸಿನಿಮಾದಿಂದ ಬರ್ತಕ್ಕಂಥ ರಿಕವರಿ ಹಣ ಎಷ್ಟು? ಈಗಿನ ಪರಿಸ್ಥಿತಿ ನೋಡಿದ್ರೆ ಸಿನಿಮಾ ಯಾವುದೂ ಗೆಲ್ತಾ ಇಲ್ಲ, ಥಿಯೇಟರ್ನಲ್ಲಿ ನಿಲ್ತಾ ಇಲ್ಲ, OTT rights ಇಲ್ಲ, TV rights ಇಲ್ಲ, ಯಾವುದೇ ಇತ್ಯಾದಿ ಸಿನಿಮಾ ವ್ಯಾಪಾರ ವಹಿವಾಟ ಮೂಲಗಳೇ ಇಲ್ಲ. ಹಾಗಿದ್ಮೇಲೆ ನೀವು ಕೋಟಿ ಕೋಟಿ ಸಿನಿಮಾ ಬಂಡವಾಳ ಹಾಕಿ ಅದನ್ನು ರಿಕವರಿ ಮಾಡ್ಕೊಳ್ಳೋದು ಹೇಗೆ?
ಇದು ಸದ್ಯದ ಮಟ್ಟಿಗೆ ತುಂಬ ಕಷ್ಟಕರವಾದಂಥ ಮಾತೇ ಇದು. ಯಾಕಂದರೆ ಅಷ್ಟೊಂದು ಹಣ ನೀವು ತಂದು ಸಾಲ ಮಾಡ್ತಿರೋ ಅಥವಾ ಮನೆ ಮಾರ್ತಿರೋ, ಸೈಟ್ ಮಾರ್ತಿರೋ, ತಮ್ಮ ಹೆಂಡತಿ ಮಕ್ಕಳ ಒಡವೆಗಳನ್ನು ಅಡ ಇಡ್ತಾ ಇರ್ತಿರೋ, ಅದು ನಿರ್ಮಾಪಕರಿಗೆ ಮಾತ್ರ ಗೊತ್ತಿರುತ್ತೆ ಆ ಕಷ್ಟ. ಎಲ್ಲೆಲ್ಲಿಂದನೂ ತಂದು ಆ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀವಿ ಸಿನಿಮಾ ಅನ್ನೋದು, ತಂದು ನೀವು ಸಿನಿಮಾ ಮಾಡಿಬಿಡ್ತೀರಿ, ಸಿನಿಮಾ ರಿಕವರಿ ಆಗಲ್ಲ. What next? ಸಾಲದ ಸುಳಿಯಲ್ಲಿ ಸಿಲುಕಬೇಕಾಗುತ್ತೆ, ಒತ್ತಡಗಳಿಗೆ ಮಣಿಬೇಕಾಗುತ್ತೆ, ಸಾಲಗಾರರ ಹಿಂಸೆ ತಾಳಲಾರದೆ ಒಂದಿಷ್ಟು ಬೇರೆ ಹಾದಿಗಳನ್ನು ಹಿಡಿಬೇಕಾಗುತ್ತೆ. ಕೋಟಿ ಕೋಟಿ ಸಾಲ ಮಾಡಿಕೊಂಡ್ರೆ ಪರಿಸ್ಥಿತಿ ಹೇಗೆ, ಜೀವನ ನಡೆಸೋದು ಹೇಗೆ, ಹೋಗ್ಲಿ ಹೆಂಡತಿ ಮಕ್ಕಳ ಜೊತೆ ಬದುಕೋದಾದ್ರೆ ಹೇಗೆ? ನಿಜಕ್ಕೂ ಈ ಸ್ಥಿತಿನ ಅರ್ಥಕೊಂಡ್ಬಿಟ್ರೆ ನಿರ್ಮಾಪಕರು ಯಾರೂ ಸಿನಿಮಾ ಮಾಡೋದಕ್ಕೆ ಬರೋದಿಲ್ಲ. ಸೊ ಹಾಗೊಂದು ವೇಳೆ ನಾವು ಸಿನಿಮಾ ಮಾಡಲೇಬೇಕು ಅಂತ ಇದ್ದರೆ ನಿಮ್ಮ ಜೇಬಲ್ಲಿ ಹಣ ಎಷ್ಟಿದೆ ನೋಡಿಕೊಂಡು, ಆ ಕತೆಗೆ ಎಷ್ಟು ಬೇಕು ಹಣ, ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು ಅಂತ ತಿಳ್ಕೊಂಡು ಸಿನಿಮಾನ ಮಾಡೋದಕ್ಕೆ ಬಂದರೆ ನಿಜವಾಗ್ಲೂ ಬದುಕು ಬೀದಿಗೆ ಬರೋದಿಲ್ಲ. ವಿನೋದು ಅವರ ಪರಿಸ್ಥಿತಿ ಚೆನ್ನಾಗೇ ಇತ್ತು. ಹಾಗೆ ಹೇಳಿದ್ರೆ ಅವ್ರ ಉದಾಹರಣೆ ನಾನು ಕೊಡ್ತಾ ಇದ್ದೀನಿ ಅಷ್ಟೇ. 2 ಸಿನಿಮಾ, 2 ಸೀರಿಯಲ್ ಮಾಡ್ತಾಯಿದ್ರು, ಒಂದು ಬಿಗ್ ಬಜೆಟ್ ಸಿನಿಮಾನೂ ಕೂಡ ಮಾಡ್ತಾಯಿದ್ರು. ಸೊ ಬಜೆಟ್ ಜಾಸ್ತಿ ಆಗ್ತಾ ಹೋದಂತೆ ಎಲ್ಲವೂ ಸಮಸ್ಯೆಗೆ ಸಿಲುಕ್ತಾ ಹೋಗುತ್ತೆ. ಹಾಗಾಗಿ ಯಾವುದೇ ಒಬ್ಬ ನಿರ್ಮಾಪಕ, ಕನ್ನಡ ಇಂಡಸ್ಟ್ರಿ ಅಲ್ಲ, ಯಾವುದೇ ಇಂಡಸ್ಟ್ರಿಯಲ್ಲಿ ನಿರ್ಮಾಪಕ ಒಂದು ಸಿನಿಮಾ ಮಾಡ್ತಾನೆ ಅಂದರೆ ತನ್ನ ವ್ಯಾಪಾರ ವಹಿವಾಟಿನ ಬಗ್ಗೆ ತಿಳ್ಕೋಬೇಕು. ಈ ಸಿನಿಮಾ ಮಾಡ್ತೀನಿ ಅಂತ ಸುಮ್ಮನೆ ಬಂದುಬಿಟ್ರೆ, ಬ್ಲೈಂಡಾಗಿ ಬಂದರೆ ಸಿನಿಮಾ ಆಗೋದಿಲ್ಲ. ಸೊ ಈ ರೀತಿಯ ಸಮಸ್ಯೆಗಳಿಗೆ ಸಿಲುಕೊಂಡು ಒದ್ದಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ವ್ಯವಹಾರ ತಿಳ್ಕೊಳ್ಳಿ, ಸಿನಿಮಾದ ವ್ಯವಹಾರ ವಹಿವಾಟು ಹೇಗಿದೆ. Cinema is very good business, ಆದರೆ ಸಿನಿಮಾದ ಎಲ್ಲವನ್ನು ಅರ್ಥ ಮಾಡಿಕೊಂಡು ಬಂದರೆ ಮಾತ್ರ ಇಲ್ಲಿ ಬದುಕೋದಿಕ್ಕೆ ಸಾಧ್ಯ, ನಿಲ್ಲೋದಿಕ್ಕೆ ಸಾಧ್ಯ, ಗೆಲ್ಲೋದಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಬದುಕನ್ನೇ ಕಳ್ಕೋಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಉದಾಹರಣೆಗೆ ನಿರ್ಮಾಪಕರು ನಿರ್ದೇಶಕರ ಜೊತೆ ಇರ್ತೀರಿ, ಅವ್ರಿಗೆ ಬಜೆಟ್ ಹೇಗೆ ರೈಸ್ ಆಗುತ್ತೆ ಅನ್ನೋದು ವಿಷಯ ಹೇಳೋದಾದರೆ, ಒಬ್ಬ ಹೀರೋ ಹತ್ರ ಹೋಗಿ ಕತೆ ಹೇಳೋಕ್ಕೆ ಹೋಗ್ತೀರಿ, ನಿರ್ದೇಶಕ ಕತೆ ಹೇಳ್ತಾನೆ, ಆದರೆ ಆ ಹೀರೋ ಕನ್ವಿನ್ಸ್ ಮಾಡ್ತಾನೆ, ಇದು 5 ಕೋಟಿ ಬಜೆಟ್ ಆಗಲ್ಲ, ಇದು ಇನ್ನೊಂದಿಷ್ಟು ಬಜೆಟ್ ಕೇಳುತ್ತೆ, ಒಂದು 10 ಕೋಟಿಗೆ ಟ್ರೈ ಮಾಡಿ, ಬ್ಯೂಟಿಫುಲ್ ಸಿನಿಮಾ ಮಾಡೋಣ, ಸಿನಿಮಾ ಹಾಗಾಗುತ್ತೆ ಹೀಗಾಗುತ್ತೆ, ಚೆನ್ನಾಗಿ ಮಾಡೋಣ, ಈ ಸಿನಿಮಾನ ಅಲ್ಲಿ ಶೂಟ್ ಮಾಡೋಣ ಇಲ್ಲಿ ಶೂಟ್ ಮಾಡೋಣ ಅನ್ನೋ ಥರದ್ದೆಲ್ಲ ಮಾತಾಡ್ತಾರೆ. ಸೊ ಆ ಬಣ್ಣದ ಮಾತಿಗೋ ಅಥವಾ ಆ ಸ್ಟಾರು ಅಥವಾ ಆ ಹೀರೋ ನಮ್ಮ ಎದುರು ಕೂತ್ಕೊಂಡು ಹೀಗೆ ಅಂದ್ಬಿಟ್ರು ಅಂತೇಳಿ ನೀವು ಮುಲಾಜಿಗೆ ಒಳಪಟ್ಟು ಯಾವುದೇ ಮುಜುಗರ ಇಲ್ದಲೆ ತಲೆ ಅಲ್ಲಾಡಿಸ್ಬಿಟ್ಟು ಬರ್ತೀರಿ. ಎಲ್ಲೋ ಸಾಲ ಸೋಲ ಮಾಡಿ ಸಿನಿಮಾ ಮಾಡಿಬಿಡೋಣ ಅನ್ನೋ ಧೈರ್ಯ ಆ ಟೈಮಿಗೆ ಮಾಡ್ತೀನಿ. ಆದರೆ ಸಿನಿಮಾ ಎಲ್ಲ ಆಯಿತು, what next? ಆ ಹೀರೋ ಹೇಳಿರ್ತಾನೆ ಸಿನಿಮಾ ಮಾಡಿಬಿಡ್ತೀರಿ, ಡೈರೆಕ್ಟ್ರೂ ಹೇಳ್ಬಿಟ್ಟಿರ್ತಾರೆ, ಏನೋ ಹುಚ್ಚಾಟ. ಆದರೆ ಸಿನಿಮಾ ಮಾರ್ಕೆಟೇ ಆಗಿಲ್ಲ ಅಂದರೆ ಏನು ಮಾಡ್ತೀರಿ? ಆರಂಭದಲ್ಲಿ ಎಲ್ಲ ಹೀರೋಗಳು ಅಥವಾ ಎಲ್ಲ ಡೈರೆಕ್ಟರ್ಗಳು ಹೇಳ್ತಾರೆ ಸಿನಿಮಾ ಹಾಗಾಗುತ್ತೆ, ಆ ಹೀರೋಗೆ ಇಷ್ಟು ಮಾರ್ಕೆಟ್ ಇದೆ, ಈ ಹೀರೋಗೆ ಅಷ್ಟು ಮಾರ್ಕೆಟ್ ಇದೆ, ಎಲ್ಲ ಓಕೆ. ಮಾಡಿದಾಗ ಸಿನಿಮಾದ ಹಣ ಹಿಂದಿರುಗಲೇಬೇಕು, ಬರಲಿಲ್ಲ ಅಂದರೆ ಕಷ್ಟ. ಆದರೆ ನೀವೊಂದು ತಿಳ್ಕೊಳ್ಳಿ, ಯಾವುದೇ ಒಬ್ಬ ಹೀರೋ ಹೋದಾಗ ನೀವು ಕಲಿಬೇಕಾದದ್ದು ಇಷ್ಟೇ. ಒಂದು ಸಿನಿಮಾ ಮಾಡ್ತೀನಿ ಅಂತ ಹೊರಟಾಗ ನೀವು 5 ಕೋಟಿ ಅಂದರೆ 5 ಕೋಟಿಗೆ ಫಿಕ್ಸ್ ಆಗ್ತೀರಾ. ಮೊದಲು ನಿಮ್ಮ ಜೇಬಲ್ಲಿ ಎಷ್ಟು ಹಣ ಇದೆ ಅಂತ ನೋಡ್ಕೊಳ್ಳಿ, ಆಮೇಲೆ ಸಿನಿಮಾಗೆ ಮುಂದುವರಿರಿ. ಹೀರೋ ಮುಂದೆ ನಿಂತ್ಕೊಂಡು ಹೀರೋ ಅಷ್ಟಾಗುತ್ತೆ ಇಷ್ಟಾಗುತ್ತೆ ಸ್ವಲ್ಪ ಚೆನ್ನಾಗಿ ಮಾಡೋಣ ಸಿನಿಮಾ ಅಂತ ಹೇಳಿದ್ರು ಕೂಡ ನೀವು ಯೋಚನೆ ಮಾಡಿ, ಅಲ್ಲಿ ಧೈರ್ಯದಿಂದ ಮಾತಾಡೋದನ್ನು ಕಲೀರಿ ಫಸ್ಟು. ಹೀರೋ ಹೇಳ್ದ ಅನ್ನೋ ಕಾರಣಕ್ಕೆ ಖಂಡಿತವಾಗಿಯೂ ಆಯಿತು ಅಂತೇಳಿ ಒಪ್ಪಿದರೆ, ಅಥವಾ ಈ ಸಿನಿಮಾನ ದೊಡ್ಡ ಮಾರ್ಕೆಟ್ ಆಗುತ್ತೆ, ಕೋಟಿ ಕೋಟಿ ಲಾಭ ಮಾಡ್ಬೋದು ಅನ್ನೋ ಭ್ರಮೆಯಲ್ಲಿ ಏನಾದರೂ ಇದ್ದರೆ ಖಂಡಿತ ಅದರಿಂದ ಹೊರಗೆ ಬನ್ನಿ. ಸಿನಿಮಾ ಮಾಡಿ ಆದಮೇಲೆ ಯಾರೂ ಕೂಡ ನಿಮ್ಮ ಹಿಂದೆ ಬರೋದಿಲ್ಲ. ಸಿನಿಮಾ ಆಗೋ ಮೊದಲು ಎಲ್ಲರೂ ನಿಮ್ಮ ಹಿಂದಿರ್ತಾರೆ, ಹೀರೋಯಿಂದ ಹಿಡಿದು ಟೆಕ್ನಿಷಿಯನ್ದ ಹಿಡಿದು ಡೈರೆಕ್ಟ್ರಿಂದ ಹಿಡಿದು ಎಲ್ಲರೂ ಅಡ್ಡಾಡ್ತಾರೆ. ರಿಲೀಸ್ ಆದ ಮರುದಿನ ಯಾರೊಬ್ಬರೂ ನಿಮ್ಮ ಹಿಂದೆ ಬರೋದಿಲ್ಲ. ಸೋತ ನಿರ್ಮಾಪಕರನ್ನ ಕೇಳಿ ಈ ಅನುಭವನ ಒಂದೊಂದೇ ಎಳೆಯಾಗಿ ಬಿಚ್ಚಿಡ್ತಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ನಿರ್ಮಾಪಕರು ಸಿನಿಮಾ ಮಾಡಿ ನಾನು ಕಳ್ಕೊಂಡೆ, ನಾನು ಬೀದಿಗೆ ಬಂದೆ ಅನ್ನೋ ಮೊದಲು ಮಾಡೋ ತಪ್ಪುಗಳ ಬಗ್ಗೆ ಎಚ್ಚರಿಸ್ತಾ ಇದ್ದೀನಿ ಅಷ್ಟೇ. ಒಂದಿಷ್ಟು ಏನೇನು ತಪ್ಪು ಮಾಡ್ತೀರಿ, ಏನೇನು ತಪ್ಪು ಆಗಬಾರ್ದು, ಆ ತಪ್ಪು ಆಗೋ ಮುನ್ನ ನೀವು ಎಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತೀರಿ, ಅದು ನಿಮ್ಮ ಸಿನಿಮಾಗೆ ಅಥವಾ ನಿಮ್ಮ ವ್ಯಾಪಾರ ವಹಿವಾಟಿಗೆ ಒಂದು ವೇದಿಕೆ ಆಗುತ್ತೆ ಅಂತ ಹೇಳ್ತೀನಿ. ಇನ್ನೊಂದು, ಸಿನಿಮಾ ದೊಡ್ಡ ಬಜೆಟಲ್ಲಿ ಮಾಡೋಣ ಅಂತ ಹೀರೋ ಹೇಳಿದ್ರೆ ನೀವು ಕನ್ವಿನ್ಸ್ ಆಗ್ತೀರಾ ಈಸಿಯಾಗಿ. ಯಾಕಂದರೆ ಒಬ್ಬ ಸ್ಟಾರ್ ಹೇಳ್ತಾನೆ ಅನ್ನೋ ಕಾರಣಕ್ಕೆ ಆ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಒಬ್ಬ ಸ್ಟಾರ್ ಆಯಿತು, ನನಗೆ ಇಷ್ಟು ಮಾರ್ಕೆಟ್ ಇದೆ, ಈ ಸಿನಿಮಾ ಇಷ್ಟು ಬಜೆಟಲ್ಲಿ ಮಾಡಿದ್ರೆ ಅಥವಾ ಇದು ಲಂಡನ್ನಲ್ಲಿ ಮಾಡೋಣ ಅಥವಾ ಯುರೋಪಲ್ಲಿ ಮಾಡೋಣ ಅಂತ ಹೇಳಿದ್ರೆ ಎಲ್ಲದಕ್ಕೂ ಓಕೆ ಅಂತೀರಿ. ಸಿನಿಮಾ ಬಜೆಟ್ ಜಾಸ್ತಿ ಆಗುತ್ತೆ ತಾನೇ. ಅವಾಗ ನೀವು ಒಂದು ಮಾತು ಹೇಳ್ಬೋದು, ನನ್ನ ಹತ್ರ ಇರೋದು 5 ಕೋಟಿ ರೂಪಾಯಿ ಅಷ್ಟೇ ಬಜೆಟ್. ಸೊ ನೀವು ಬರ್ತೀರಾ, ನಿಮಗೆ ಮಾರ್ಕೆಟ್ ಇದೆ ಅಂತ ನೀವೇ ಹೇಳ್ತೀರಲ್ವಾ, ನಿಮ್ಗೆ ಎಷ್ಟು ಬಿಸ್ನೆಸ್ ಆಗುತ್ತೆ ಅಂತ ನೀವು ಹೇಳ್ತೀರಲ್ವಾ, ಹಾಗಾದರೆ ನಿಮ್ಮ ಸಂಭಾವನೆ ರೂಪದಲ್ಲಿ ನೀವು ಪಾರ್ಟ್ನರ್ ಆಗಿ ಬನ್ನಿ.
ನಿಮ್ಮ ಸಂಭಾವನೆ ನೀವೇ ತಗೊಳ್ಳಿ, ಎಷ್ಟು ರೇಟ್ಸ್ ಬರುತ್ತೋ ಆ TV rates, ಇನ್ನೊಂದು ಮಗದೊಂದು ದೊಡ್ಡ ಬಜೆಟ್ ಸಿನಿಮಾ ಮಾಡುವಾಗ ನೀವು ನಿಮ್ಮ ಇನ್ವಾಲ್ವ್ಮೆಂಟ್ನ ತೋರಿಸಿ. ಟೆಕ್ನಿಷಿಯನ್ ರೂಪದಲ್ಲಿ ಬಂಡವಾಳ ಹಾಕ್ತೀರಾ ಹಾಕಿ, ಕರ್ಕೊಂಬನ್ನಿ, ನಿಮ್ಮದೇ ಟೆಕ್ನಿಷಿಯನ್ ಹಿಡ್ಕೊಳ್ಳಿ, ನಿಮ್ಮದೇ ಸಂಭಾವನೆನ ಒಂದು ಪಾಟ್ ಬಂಡವಾಳ ಅಂತ ಹಾಕಿ ದೊಡ್ಡ ಸಿನಿಮಾ ಮಾಡೋಣ. ಈ ರೀತಿಯ ಧೈರ್ಯದ ಮಾತುಗಳನ್ನು ಆಡಿದ್ರೆ ಬಹುಶಃ ಮುಂದೆ ಆಗುವಂಥ ಅನಾಹುತಗಳು ಕ್ರಮೇಣ ಕಡಿಮೆ ಆಗ್ಬೋದೇನೋ. ಸೊ ಇದಷ್ಟೇ ಅಲ್ಲ, ಇನ್ನು ಪ್ರೀ ಪ್ರೊಡಕ್ಷನ್ ವಿಷಯಕ್ಕೆ ಬರ್ತೀನಿ. ಪ್ರೀ ಪ್ರೊಡಕ್ಷನ್ ಅಂಥೇಳಿ ಬಂದರೆ ಅಲ್ಲೇ ಸುಮಾರು ಖರ್ಚಾಗ್ತದೆ. ಅಂದರೆ ಒಬ್ಬ ನಿರ್ಮಾಪಕ ಯೋಚನೆ ಮಾಡಬೇಕಾಗಿದ್ದು ಸಿನಿಮಾ ಆರಂಭದ ಮುನ್ನ ಖರ್ಚು ವೆಚ್ಚಗಳ ಬಗ್ಗೆ. ಯಾವುದೋ ಒಬ್ಬ ನಿರ್ದೇಶಕ ಬರ್ತಾನೆ, ಒಂದು ಸಿನಿಮಾ ಮಾಡೋಣ ಸರ್, ಈ ಕತೆ ಹೇಗಿದೆ, ಒಂದು ಆಫೀಸ್ ಮಾಡಿಕೊಡಿ ಅಂತ ಹೇಳ್ತಾರೆ. ಸಹಜವಾಗಿ ಅದು ಕಾಮನ್, ಒಂದು ಆಫೀಸ್ ಮಾಡಬೇಕು, ಇಲ್ಲ ಮಾಡಲೇಬೇಕು. ಆದರೆ ಕತೆ ಮೊದಲೇ ಕತೆ ಮಾಡಿಕೊಂಡು ಅವನೊಂದು ಬೌಂಡೆಡ್ ಸ್ಕ್ರಿಪ್ಟ್ ರೆಡಿ ಮಾಡಿದರೆ ಅದನ್ನು ತೊಗೊಂಡು ಬಂದು ಈಗ ಸಿನಿಮಾ ಮಾಡೋಣ ಅಂತ ಬಂದರೆ ಮಾತ್ರ ನೀವು ಮುಂದುವರಿರಿ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಒಂದು ಸಿನಿಮಾ ಪ್ರೀ ಪ್ರೊಡಕ್ಷನ್ ಆಗಬೇಕಂದ್ರೆ ಮಿನಿಮಮ್ 6ರಿಂದ 8 ತಿಂಗಳು ಬೇಕು. 6ರಿಂದ 8 ತಿಂಗಳಿಗೆ ಏನಿಲ್ಲ ಅಂದರೂ ಪ್ರತಿ ತಿಂಗಳು 2ರಿಂದ 3 ಲಕ್ಷ ಖರ್ಚಾಗುತ್ತೆ. ಅಲ್ಲಿಗೆ 25-30 ಲಕ್ಷ ರೂಪಾಯಿ ನಿಮಗೆ ಹೋಗುತ್ತೆ ಒಂದು 6 ತಿಂಗಳಿಂದ 8 ತಿಂಗಳು. ಅಲ್ಲಿಗೆ 50 ಲಕ್ಷ ನಿಮ್ಮ ಮುಂಚೆನೇ ಹೋದರೆ ಇನ್ನು ಸಿನಿಮಾ ಬಜೆಟ್ ಎಲ್ಲಿಗೆ ಹೋಗುತ್ತೆ? ಈ ಥರದನ್ನು ನೀವು ಲೆಕ್ಕ ಹಾಕಬೇಕು. ಯಾಕಂದರೆ ಒಬ್ಬ ನಿರ್ದೇಶಕ, ಹೊಸ ನಿರ್ದೇಶಕ ಕತೆಗಳನ್ನು ಮಾಡ್ಕೊಂಬ ಬರೋ ಮುಂಚೆ ಒಂದು ಲೈನ್ ಹೇಳ್ತಾನೆ, ಅದನ್ನು ನೀಟಾಗಿ ಮಾಡ್ಕೊಂಬಾ, ಮನೇಲೇ ಎಲ್ಲ ತಯಾರು ಮಾಡ್ಕೊಂಬಾ, ಬೌಂಡೆಡ್ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಬಾ, ಆ ನಂತರ ಆ ಸಿನಿಮಾದ ಬಗ್ಗೆ ಡಿಸ್ಕಷನ್ ಮಾಡೋಣ. ಎಲ್ಲ ಓಕೆ ಆದರೆ 1 ತಿಂಗಳು 2 ತಿಂಗಳು ಇನ್ನು ಸಿನಿಮಾ ಶುರುವಾಗುವ 1-2 ತಿಂಗಳು ಮುಂಚೆ ಮಾತ್ರ ನಾವು ಆಫೀಸ್ ಮಾಡೋಣ. ಈ ಥರದ ಲೆಕ್ಕಾಚಾರಗಳೊಂದಿಗೆ ಒಂದು ಸಿನಿಮಾ ಮಾಡಿದ್ರೆ ಪ್ರೀ ಪ್ರೊಡಕ್ಷನ್ ಖರ್ಚಾದರೂ ಮಿಕ್ಕುತ್ತೆ. ಅದೇ ಪ್ರೀ ಪ್ರೊಡಕ್ಷನ್ ದುಡ್ಡನ್ನು ನೀವು ಸಿನಿಮಾಗೆ ಹಾಕ್ಬೋದು. ಈ ರೀತಿಯ ಲೆಕ್ಕಾಚಾರಗಳನ್ನು ನೀವು ಮಾಡಬೇಕು. ಇನ್ನು ನಿರ್ದೇಶಕರು ಕೂಡ ನಿರ್ಮಾಪಕರನ್ನು ಉಳಿಸೋದು ಹೇಗೆ ಅಂತ ಕಲಿಬೇಕು. ಸೊ ಇದು ಕೂಡ ಕನ್ನಡ ಚಿತ್ರರಂಗಕ್ಕೆ ಬಹಳ ಮುಖ್ಯವಾದಂಥ ಅಂಶ. ಈಗ ಮೊನ್ನೆ ಆತ್ಮಹತ್ಯೆ ಮಾಡ್ಕೊಂಡಂಥ vinod dondale ಅವರು ಏನೋ ಆತ್ಮಹತ್ಯೆ ಮಾಡ್ಕೊಂಡು ಹೋದರು ಒಂದಿಷ್ಟು ಕಾರಣಗಳಿಂದ ಸಲುವಾಗಿ. ಅಂತಹ ಅನೇಕ ಪ್ರೊಡ್ಯೂಸರ್ಸ್ಗಳು ಈಗಲೂ ಕೂಡ ನಮ್ಮ ನಿಮ್ಮ ನಡುವೆ ಇದ್ದಾರೆ. ಅಂಥವ್ರನ್ನ ಉಳಿಸ್ಕೊಳ್ಳೋಂಥ ಕೆಲಸ ಈಗ ಬರೋ ಯುವ ನಿರ್ದೇಶಕರಾಗಲಿ ಅಥವಾ ಆಲ್ರೆಡಿ ನಿರ್ದೇಶನ ಮಾಡ್ತಾ ಇರ್ತಕ್ಕಂಥ ನಿರ್ದೇಶಕರಾಗಲಿ ಅರ್ಥಕೋಬೇಕು. ಯಾಕಂದರೆ ತಿಂಗ್ಳುಗಟ್ಟಲೆ ನೀವೆಲ್ಲ ಮನೆ ಬಿಟ್ಟು, ಫ್ಯಾಮಿಲಿನ ಬಿಟ್ಟು, ಅಕ್ಕ ಅಣ್ಣ ತಮ್ಮ ಅಪ್ಪ ಎಲ್ಲನೂ ಬಿಟ್ಟು ಬಂದಿರ್ತೀರಿ ಕತೆ ಮಾಡಬೇಕು ಅಂತ. ಯಾವುದೋ ಇಲ್ಲಿ ಕೂತ್ಕೊಂಡು ಫ್ಯಾಮಿಲಿ ಕತೆ ಮಾಡಬೇಕು ಅಂತ ಹೊರಡ್ತೀರಿ. ಫ್ಯಾಮಿಲಿನೇ ಬಿಟ್ಟು ಬರೋಂಥ ನೀವು ಇನ್ನು ಯಾವ ರೀತಿಯ ಫ್ಯಾಮಿಲಿ ಕತೆಗಳನ್ನ ಮಾಡ್ತೀರಾ? ನಿಮಗೆ ಫ್ಯಾಮಿಲಿಯ ಬಾಂಧವ್ಯ ಗೊತ್ತಾಗಬೇಕಂತಂದರೆ ಫ್ಯಾಮಿಲಿ ಜೊತೆಗಿರ್ರಿ. ಫ್ಯಾಮಿಲಿ ಜೊತೆಗಿದ್ದು ಮನೆಯಲ್ಲೇ ನೀವು ಕತೆ ಮಾಡಿ.
ನಮ್ಮ ಹುಡುಗ ಏನೋ ಬರಿತಾ ಇದ್ದಾನೆ ಅನ್ನೋ ಉತ್ಸಾಹ ಅವ್ರಿಗೆ ಬರುತ್ತೆ, ಎಲ್ಲೋ ಏನೋ ಮಾಡ್ತಾನೆ ಅನ್ನೋ ಪ್ರೀತಿ ಇರುತ್ತೆ. ಅದೆಲ್ಲದನ್ನು ಬಿಟ್ಟು ನೀವು ಹೊರಗೆ ಬಂದು ಸಿನಿಮಾ ಮಾಡಬೇಕು ಅಂತ ಬರ್ತೀರಾ, ಅಲ್ಲೂ ಪ್ರೀತಿ ಕಳ್ಕೊತೀರಾ, ಇಲ್ಲೂ ಕೂಡ ಪ್ರೊಡ್ಯೂಸರ್ಸ್ಗಳನ್ನ ಸಮಸ್ಯೆಗೆ ಸಿಲುಕಿಸ್ತೀರಾ. ಈ ರೀತಿಯ ಒದ್ದಾಟಗಳು ಬೇಕಾ? ನಿಮ್ಮನ್ನು ನೀವೇ ನೀವು ಪ್ರಶ್ನೆ ಮಾಡ್ಕೋಬೇಕಾಗ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಮೊದಲು ಮಾಡಬೇಕಾದಂಥ ಕೆಲಸ, ನಿರ್ದೇಶಕರು ನಿರ್ಮಾಪಕರಿಗೆ ಕಥೆಯನ್ನು ಅರ್ಥ ಮಾಡಿಸ್ಕೋಬೇಕು. ಒಂದು ಲೈನ್ ಹೇಳ್ತಿರೋ ಅಥವಾ ಅರ್ಧ ಕಥೆನೇ ಹೇಳ್ತಿರೋ, ಪೂರ್ತಿ ಕಥೆನೇ ಹೇಳ್ತಿರೋ ಗೊತ್ತಿಲ್ಲ. ಕಥೆನ ಅಂದವಾಗಿ ಹೇಳೋದು ಕಲೀರಿ. ಕತೆ ಹೇಳಿದ್ದ ಕಥೆನ ಸ್ಕ್ರೀನ್ ಮೇಲೆ ತರೋಂಥ ಪ್ರಯತ್ನ ಮಾಡಿ. ನೀವೇನು ಪೇಪರಲ್ಲಿ ಬರೆದಿರ್ತೀರಿ ಅದನ್ನೇ ಸಿನಿಮಾ ಮಾಡೋದಕ್ಕೆ ಪ್ರಯತ್ನ ಪಡಿ. ಅಷ್ಟೇ ಅಲ್ಲ, ಯಾವತ್ತೂ ನೀವು ನಿರ್ಮಾಪಕರ ನಿರ್ದೇಶಕರಾಗಿರ್ತೀರಿ, ಅಲ್ಲಿ ಕನ್ನಡ ಇಂಡಸ್ಟ್ರಿ ಬೆಳೆಯುತ್ತೆ. ಕನ್ನಡ ಇಂಡಸ್ಟ್ರಿ ಮಾತ್ರ ಅಲ್ಲ, ಬೇರೆ ಯಾವುದೇ ಭಾಷೆಯ ಚಲನಚಿತ್ರ ರಂಗ ಆಗಿದ್ರೂ ಕೂಡ ಅದು ಬೆಳೆಯುತ್ತೆ. ಅಂದರೆ ಒಬ್ಬ ನಿರ್ಮಾಪಕನ ಪರವಾಗಿ ಒಬ್ಬ ನಿರ್ದೇಶಕ ಇರಬೇಕು, ಆಗಲೇ ಚಿತ್ರರಂಗ ಬೆಳೀಲಿಕ್ಕೆ ಸಾಧ್ಯ. ಸೊ ಏನೇ ಇರಲಿ, ನಿರ್ದೇಶಕನಿಗೆ ಜಾಣತನ ಇದ್ದರೆ ಮಾತ್ರ ಸಿನಿಮಾ ಮಾಡೋದಕ್ಕೆ ಸುಲಭ. ಇನ್ನೊಂದು ಅಂಶ ಏನಂದರೆ, ಒಂದು ಬಜೆಟ್ ಹೇಳ್ತೀರಿ ಆರಂಭದಲ್ಲಿ, ಆ ಬಜೆಟ್ ಮೀರಲ್ಲ, ಇದೇ ಬಜೆಟ್ ಒಳಗೆ ನಾನು ಸಿನಿಮಾ ಮಾಡ್ತೀನಿ ಅನ್ನೋ ಛಲ ಇರಬೇಕು. ಆ ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ ನೀವು ಸಿನಿಮಾ ಮಾಡೋದಕ್ಕೆ ಹೋಗಿ, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೆ ಸಿನಿಮಾ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಹೇಳುವ ಬಜೆಟ್ ಮೇಲೆ ಒಂದೇ ಒಂದು ರೂಪಾಯಿ ಜಾಸ್ತಿ ಆದರೂ ಕೂಡ ನಿರ್ಮಾಪಕ ಖಂಡಿತವಾಗಿಯೂ ಸಮಸ್ಯೆಗೆ ಸಿಲುಕ್ತಾನೆ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಬೀದಿಗೆ ಬರಬೇಕಾದಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಪೂರ್ವ ತಯಾರಿ ಇಲ್ಲದೆ ಯಾವುದೇ ಕೆಲಸ ಮಾಡಿದರೂ ಸಮಸ್ಯೆ ಕಟ್ಟಿಟ್ಟ ಬುತ್ತಿ, ಹಾಗಾಗಬಾರ್ದು. ಹಾಗಾಗಿ ನಿರ್ದೇಶಕರು ಕೂಡ ಇಂತಹ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ನಿರ್ಮಾಪಕರ ಪರವಾಗಿ ಕೆಲಸ ಮಾಡಬೇಕು ಅನ್ನೋದು ಒಂದು ಕಾಳಜಿ ಅಷ್ಟೇ. ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಯಾಕಂದರೆ ಸಿನಿಮಾ ಅಂದರೆ ದುಡ್ಡಲ್ಲ, ಕತೆ. ನೀವೊಂದು ಒಳ್ಳೆಯ ಕತೆ ಮಾಡಿಕೊಂಡ್ರೆ ಅದೇ ದುಡ್ಡು. ಬಿಗ್ ಬಜೆಟ್ ಮಾಡಿದ್ರೆ ಸಿನಿಮಾ ಆಗಲ್ಲ, ಒಂದು ಒಳ್ಳೆಯ ಕಂಟೆಂಟ್ ಹಿಡ್ಕೊಂಡು ಸಿನಿಮಾ ಮಾಡಬೇಕು. ನಾನು ಆಗಲೇ ಹೇಳಿದೆ, ಒಂದು ಉದಾಹರಣೆ ಹೇಳೋದಾದರೆ ರಾಜ್ ಬಿ ಶೆಟ್ಟಿ. ರಾಜ್ ಬಿ ಶೆಟ್ಟಿ ಅಂತಹ ನಿರ್ದೇಶಕ ಮತ್ತು ನಟ ಅವರು ಒಂದು ಮೊಟ್ಟೆಯ ಕತೆ ಅಂತ ಒಂದು ಸಿನಿಮಾ ಮಾಡ್ತಾರೆ. ಅದು ಕೋಟಿಗಟ್ಟಲೆ ಸಿನಿಮಾ ಗಳಿಕೆ ಮಾಡುತ್ತೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಆ ಸಿನಿಮಾ ಮಾಡೋ ಮೊದಲು ಸಾಕಷ್ಟು ತಯಾರಿ ಮಾಡ್ಕೊಂಡಿತ್ತು ಆ ಟೀಮ್. ಒಂದು ತಿಂಗಳಗಟ್ಟಲೆ ರಿಹರ್ಸಲ್ ಮಾಡಿತ್ತು. ಆ ಅಭ್ಯಾಸದ ಬಳಿಕ ಒಂದು ಮೊಟ್ಟೆಯ ಕತೆ ಸಿನಿಮಾ ಆಯಿತು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಯಾವುದೇ ಪ್ರಯತ್ನ ಆಗಲಿ ಅಭ್ಯಾಸ ಇಲ್ದಲೇ ಆಗಲ್ಲ. ಒಂದು ಅಭ್ಯಾಸ ಇರಬೇಕು, ಪೂರ್ವ ತಯಾರಿ ಇರಬೇಕು, ಒಂದು ಪ್ಲ್ಯಾನ್ ಇರಬೇಕು, ಛಲ ಇರಬೇಕು, ವಿಶ್ವಾಸ ಇರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ನಿರ್ಮಾಪಕ ನಮ್ಮನ್ನು ನಂಬಿದ್ದಾನೆ, ಅವನನ್ನು ನಾವು ನಂಬಿಕೆ ಇರುವಂಥ ಕೆಲಸ ಮಾಡಬೇಕು, ಅವನ ಮುಖದಲ್ಲಿ ಮಂದಹಾಸ ಮೂಡಿಸ್ಬೇಕು, ಆ ರೀತಿಯ ಕೆಲಸ ಮಾಡ್ತೀವಿ ಅನ್ನೋ ನಂಬಿಕೆಯಿಂದ ನೀವು ಕೆಲಸ ಮಾಡಬೇಕು ನಿರ್ದೇಶಕರುಗಳು.
ಇನ್ನು ಅನ್ನದಾತ ಅಂತ ಏನು ನಿರ್ಮಾಪಕರನ್ನು ಕರಿತೀವಿ, ಅವನು ಆರಂಭದಲ್ಲಿ ಎಷ್ಟು ನಗುಮುಖದಿಂದ ಉತ್ಸಾಹದಿಂದ ಸಿನಿಮಾ ಶುರು ಮಾಡ್ತಾನೆ, ಸಿನಿಮಾ ರಿಲೀಸ್ ಆದ ನಂತರನೂ ಅದೇ ಮಂದಹಾಸ ಉತ್ಸಾಹ ಇರಬೇಕು. ಅದನ್ನು ಮೂಡಿಸೋದಕ್ಕೆ ಕಾರಣನೇ ಒಬ್ಬ ನಿರ್ದೇಶಕ. ನಿರ್ದೇಶಕನೇ ಆರಂಭದಲ್ಲಿ ಉತ್ಸಾಹ ಕಳ್ಕೊಂಡ್ರೆ ಇಂತಹ ನಿರ್ಮಾಪಕರ ಪರಿಸ್ಥಿತಿ ಏನಾಗಬೇಡ. ಇದೊಂದೇ ಅಲ್ಲ, ನಿರ್ಮಾಪಕರು ಏನು ಮಾಡಬೇಕು ಅಂತ ಹೇಳಿದೆ, ನಿರ್ದೇಶಕರಿಗೆ ಹೇಗಿರಬೇಕು ಅಂತ ಹೇಳಿದೆ, ಏನೆಲ್ಲ ಮಾಡಬೇಕು ನಿರ್ಮಾಪಕರ ಪರವಾಗಿ ಅಂತ ಹೇಳಿದೆ. ಒಂದು ಮುಖ್ಯವಾದ ಅಂಶ ಅಂದರೆ ಹೀರೋಗಳು. ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ನಿರ್ಮಾಪಕ, ನಿರ್ದೇಶಕ, ಹೀರೋ ಮತ್ತು ಒಂದಿಷ್ಟು ತಂತ್ರಜ್ಞರು, ಇವೆಲ್ಲ ಕೂಡಿ ಸಿನಿಮಾ ರಂಗ. ನಿರ್ದೇಶಕರು ನಿರ್ಮಾಪಕರ ಬಳಿ ಹೋಗ್ತಾರೆ, ಆ ನಂತರ ಹೀರೋಗಳ ಬಳಿ ಬರ್ತಾರೆ. ಹೀರೋ ಏನು ಮಾಡ್ಬೇಕು ಹಾಗಾದರೆ? ನಿರ್ಮಾಪಕ ನಿರ್ದೇಶಕರ ಸಾವಿನೈತ ನಿಜಕ್ಕೂ ಆತಂಕ ಮೂಡಿಸುವಂಥದ್ದೇ. ಬರೇ vinod dondale ಬಗ್ಗೆ ಹೇಳ್ತಾ ಇಲ್ಲ, ಹಿಂದೆ ಸಾಕಷ್ಟು ನಿರ್ದೇಶಕ ನಿರ್ಮಾಪಕರು ಸಮಸ್ಯೆಗಳಿಗೆ ಸಿಲುಕಿ ಸಾವನ್ನಪ್ಪಿದಂಥ ಉದಾಹರಣೆಗಳು ಸಾಕಷ್ಟು ಕನ್ನಡ ಇಂಡಸ್ಟ್ರಿಯಲ್ಲಿದೆ. ಸಾಕಷ್ಟು ಜನ ಬಂದು ಹೋಗಿದ್ದಾರೆ ಇಲ್ಲಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಹೀರೋಗಳು ಮಾಡಬೇಕಾದಂಥ ಮೊದಲ ಕೆಲಸದ ಬಗ್ಗೆ ಹೇಳೋದಾದರೆ, ನೀವು ಫಸ್ಟು ನಿರ್ಮಾಪಕರ ಕೈಗೆ ಸಿಗುವಂಥ ಹೀರೋಗಳಾಗಿರಿ. ನಿರ್ದೇಶಕರ ಮನಸ್ಥಿತಿನ ಅರ್ಥ ಮಾಡಿಕೊಂಡು ಕೆಲಸ ಮಾಡಬೇಕು ಅಂತ ಹೀರೋಗಳಾಗಿ ಬನ್ನಿ. ನಾನು ಹೊಸ ಹೀರೋಗಳಿಗೂ ಕೂಡ ಹೇಳ್ತಾ ಇದ್ದೀನಿ, ಈಗಿರೋ ಹಾಲಿ ಹೀರೋಗಳಿಗೂ ಕೂಡ ಇದೇ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ಯಾವ ರೀತಿ ಸಿನಿಮಾ ಮಾಡಬೇಕು ಅನ್ನೋದನ್ನ ಫಸ್ಟ್ ಹೀರೋಗಳು ತಿಳ್ಕೊಬೇಕು. ಕತೆ, ಆ ಕತೆ ನನಗೆ ಒಪ್ಪುತ್ತಾ, ಆ ಕತೆ ಡಿಮ್ಯಾಂಡ್ ಮಾಡುತ್ತಾ, ಡಿಮ್ಯಾಂಡ್ ಮಾಡದೇ ಇರೋಂಥ ಕತೆ ಹೇಗೆ ಮಾಡ್ಬೋದು, ಹೀರೋಯಿಸಮ್ ಬಿಟ್ಟು ಹೊರಗೆ ಬನ್ನಿ. ಬೇರೆ ಇಂಡಸ್ಟ್ರಿಯಲ್ಲಿ ನೀವು ಹಾಗೆ ಸೂಕ್ಷ್ಮವಾಗಿ ಗಮನಿಸಿ, ಹೀರೋಯಿಸಮ್ ಇಲ್ಲದ ಕತೆಗಳು ಎಷ್ಟೆಲ್ಲ ಸಕ್ಸಸ್ ಆಗಿದೆ, ಎಷ್ಟೆಲ್ಲ ದುಡ್ಡು ಮಾಡಿದೆ ಅಂತೇಳಿ. ಈ ಕತೆ ಮಾಡೋಣ, ಈ ಕತೆ ಬಜೆಟ್ ಇಷ್ಟು ಮಾಡೋಣ, ಚೆನ್ನಾಗಿ ಮಾಡೋಣ, ನೋಡಿ ಆ ಸಿನಿಮಾ ಲಂಡನ್ ಶೂಟ್ ಮಾಡಿದ್ರು, ನೋಡಿ ಈ ಸಿನಿಮಾನ ನಾವು ಯುರೋಪಲ್ಲಿ ಶೂಟ್ ಮಾಡೋಣ, ಈ ರೀತಿಯ ಮಾತುಕತೆಗಳನ್ನು ನಿರ್ಮಾಪಕರ ಮುಂದೆ ಆಡುವುದನ್ನು ಬಿಡಿ ಮೊದಲು. ಇದೆಲ್ಲ ಆದರೂ ಕೂಡ ಒಂದು ಮಾತು ಪದೇ ಪದೇ ಹೇಳ್ತಾರೆ, ನನ್ನ ಮಾರ್ಕೆಟ್ ಅಷ್ಟಿದೆ, ನನ್ನ ಮಾರ್ಕೆಟ್ ಇಷ್ಟಿದೆ, ನಂದು TV rates ಇದೆ, ಎಲ್ಲ ಇದೆ. ಓಕೆ, ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಯಾವ ಮಾರ್ಕೆಟ್ ಇದೆ, ಯಾವ ಹೀರೋಗೆ ಎಷ್ಟು ಕಲೆಕ್ಷನ್ ಆಗ್ತದೆ, ಎಷ್ಟು TV rates ಹೋಗುತ್ತೆ, ಯಾವ್ದಾರ OTT Kannada ಸಿನಿಮಾಗಳನ್ನು ತಗೊಳ್ತಾ ಇದ್ದಾರಾ, ಫಸ್ಟ್ ನಾವು ಆ ಬಗ್ಗೆ ಯೋಚನೆ ಮಾಡಬೇಕು. ಯಾಕಂದರೆ ನಿಮಗೇನಾದರೂ ಒಂದು ವೇಳೆ ವಿಶ್ವಾಸ ಇದ್ದರೆ, ಅಂದರೆ ನನ್ನ ಸಿನಿಮಾ ಇಷ್ಟು ಬಿಸ್ನೆಸ್ ಆಗುತ್ತೆ ಅನ್ನೋ ತುಂಬ ವಿಶ್ವಾಸ ಇತ್ತು ಅಂತಂದರೆ, ನೀವೇ OTT rates ತೊಗೊಳ್ಳಿ, ನೀವೇ TV rates ತೊಗೊಳ್ಳಿ. ಯಾರೋ ಒಂದಿಷ್ಟು ಸಿನಿಮಾ ಮಾಡೋದಕ್ಕೆ ಬಂದ ನಿರ್ಮಾಪಕರಿಗೆ ಕರ್ಕೊಂಬಂದು ಉತ್ಸಾಹದಿಂದ ಸಿನಿಮಾ ಮಾಡೋದಕ್ಕೆ ಮುಂದಾಗಿ ನಿರ್ಮಾಪಕರ ಹೀರೋಗಳಾಗಿ ನೀವು ಕಾಣಿಸ್ಕೊಂಡ್ರೆ ಮಾತ್ರ ಕನ್ನಡ ಇಂಡಸ್ಟ್ರಿಗೆ ಖಂಡಿತವಾಗಿ ಇಲ್ಲಿ ಉಳಿವು. ಇಲ್ಲಾಂದರೆ ಭಾಳ ಕಷ್ಟ ಆಗ್ತದೆ ನಿರ್ಮಾಪಕರ ಪರಿಸ್ಥಿತಿ. ಈಗಿನ ಪರಿಸ್ಥಿತಿ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಏನು ಎಂತು ಅನ್ನೋ ಭಯ ಭಾಳಷ್ಟು ಸಿನಿಮಾ ಮಂದಿಗೆ ಶುರುವಾಗ್ತಾ ಇದೆ. ಅವಾಗವಾಗ ಒಂದು ಮಾತು ಕೇಳಿ ಬರ್ತಾ ಇದೆ, ಒಳ್ಳೆಯವರಿಗೆ ಇಲ್ಲಿ ಒಳ್ಳೆ ಕಾಲ ಅಲ್ಲ ಅಂತ. ಅಂದರೆ ಸಿನಿಮಾ ರಂಗದಲ್ಲಿ ಒಳ್ಳೆಯವರು ಬರಬಾರ್ದಾ? ಹಾಗಾದರೆ ಸಿನಿಮಾ ರಂಗದಲ್ಲಿ ಯಾವ ರೀತಿಯ ಮನುಷ್ಯರು ಬರಬೇಕು? ಒಳ್ಳೆಯವರು ಬಿಸ್ನೆಸ್ ಎಲ್ಲಿ ಮಾಡಬೇಕು? ಸಿನಿಮಾ ಆಗಿದ್ದರೆ ಒಳ್ಳೆ ಬಿಸ್ನೆಸ್ ಅಲ್ವಾ? ಈ ಥರದ ಪ್ರಶ್ನೆಗಳು ಬರ್ತದೆ. ಒಳ್ಳೆಯವರು ಬರಬೇಕು, ಒಳ್ಳೆ ಸಿನಿಮಾ ಮಾಡಬೇಕು, ಒಳ್ಳೆ ಬಿಸ್ನೆಸ್ ಮಾಡಬೇಕು ನಿಜ. ಆದರೆ ಇಲ್ಲಿ ನಿಮಗೆ ವ್ಯವಹಾರದ ತಿಳುವಳಿಕೆ ಜ್ಞಾನ ಇದ್ದರೆ ಮಾತ್ರ ಸಿನಿಮಾಗೆ ಬನ್ನಿ, ಇಲ್ಲ ಇದ್ದರೆ ಖಂಡಿತವಾಗಿ ಬರಬೇಡಿ. ಸಿನಿಮಾ ವ್ಯವಹಾರ ತಿಳ್ಕೊಂಡು ಹೆಜ್ಜೆ ಇಟ್ಟರೆ ಮಾತ್ರ ಕನ್ನಡ ಸಿನಿಮಾ ರಂಗ ನಿಮ್ಮನ್ನು ಕೈ ಬೀಸಿ ಕರೆಯುತ್ತೆ, ಗಟ್ಟಿಯಾಗಿ ಹಪ್ಕೊಳ್ಳುತ್ತೆ ಮತ್ತು ತಪ್ಕೊಳ್ಳುತ್ತೆ. ಒಂದು ಉದಾಹರಣೆ ಹೇಳೋದಾದರೆ, ಹಿಂದೆ ಇಬ್ಬರು ಸ್ಟಾರ್ನ ಹಾಕೊಂಡು ಒಂದು ಸಿನಿಮಾ ಬಂದಿತ್ತು, ನೀ ಟಾಟಾ ನಾ ಬಿರ್ಲಾ ಅಂತ ಒಂದು ಸಿನಿಮಾ. ಅದ್ಭುತವಾದಂಥ ಪ್ರೊಡ್ಯೂಸರ್. ಆ ಸಿನಿಮಾದ ನಿರ್ದೇಶಕರು ಹೇಳ್ದಂಗೆ ಎಲ್ಲರಿಗೂ ಬಿಗ್ ಬಜೆಟ್ ಅಮೌಂಟೇ ಕೊಟ್ಟಿದ್ರು, ದೊಡ್ಡ ದೊಡ್ಡ ಸಂಭಾವನೆ ಪಡೆದಿದ್ರು, ಎಲ್ಲ ಆಯಿತು. ಆ ಸಿನಿಮಾ ಕೂಡ ರಿಲೀಸ್ ಆಯಿತು. ಆದರೆ ಅಂತಹ ನಿರ್ಮಾಪಕ ಉಳಿಸ್ಕೊಳ್ಳೋದಕ್ಕೆ ಆ ಟೀಮ್ ಹಿಂದುಳಿತು. ಅಂತಹ ನಿರ್ಮಾಪಕ ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ದಿದ್ದರೆ ಕನಿಷ್ಠ ಒಂದಿಷ್ಟು ಸಿನಿಮಾಗಳಾಗ್ತಿದ್ವು, ಕಾರ್ಮಿಕರಿಗೆ ಕೆಲಸ ಸಿಗ್ತಾಯಿತ್ತು, ಸಿನಿಮಾ ರಂಗದ ಚಟುವಟಿಕೆ ಇನ್ನಷ್ಟು ಜೋರಾಗ್ತಾಯಿತ್ತು. ಆದರೆ ಅಂಥವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಹೀರೋಗಳು ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆ ಇಂದಿನ ಪರಿಸ್ಥಿತಿಯಲ್ಲಿ ಬೇಕೇ ಬೇಕು. ನೋಡಿ, ಈ ಕೃಷ್ಣಪ್ಪ ಅನ್ನೋರು ಮುಂಗಾರು ಮಳೆ ಅಂತ ಒಂದು ಸಿನಿಮಾ ಮಾಡಿದ್ರು. ಅದಾದಮೇಲೆ ಒಂದೆರಡು ಸಿನಿಮಾ ಬಂತು. What next? ಯಾಕೆ ಬರಲಿಲ್ಲ ಅವರು? ಅಲ್ಲೂ ಕೂಡ ಸಮಸ್ಯೆಗಳಾದವು. ಅದಕ್ಕೆ ಹಲವಾರು ಕಾರಣ. ಅದಕ್ಕೆ ಹೀರೋಗಳು ಕಾರಣ ಆಗ್ತಾರೆ, ನಿರ್ದೇಶಕರು ಕಾರಣ ಆಗ್ತಾರೆ. ಪದೇ ಪದೇ ಸಿನಿಮಾ ಮಾಡುವಂಥ ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಯಾಕೆ ಸಿನಿಮಾ ಮಾಡ್ತಾ ಇಲ್ಲ, ಅದು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಅವರಿಗೆ ಸಿನಿಮಾ ರಂಗದ ಮಾರ್ಕೆಟ್ ಗೊತ್ತು, ಹೀರೋಗಳ ಮಾರ್ಕೆಟ್ಗಳ ಬಗ್ಗೆ ಗೊತ್ತು. ಎಕ್ಸಾಂಪಲ್ ಹೇಳೋದಾದರೆ ಕೆ ಮಂಜು, ರಮೇಶ್ ಯಾದವ್, ಒಂದಿಷ್ಟು ಪ್ರೊಡ್ಯೂಸರ್ಸ್ ಇದ್ದಾರೆ. ಅವರೆಲ್ಲ ರೆಗ್ಯುಲರ್ ಸಿನಿಮಾ ಮಾಡುವಂಥವ್ರು. ಈಗ ಯಾವ ಸಿನಿಮಾನೂ ಮಾಡ್ತಾ ಇಲ್ಲ. ಯಾಕೆಂತಂದರೆ ಕೆಲವು ಸಿನಿಮಾಗಳ ಹೀರೋಗಳಿಗೆ ಮಾರ್ಕೆಟ್ ಇಲ್ಲ ಅನ್ನೋದು ಅವರಿಗೆ ಗೊತ್ತಾಗಿದೆ. ಸೊ ಇಂತಹ ಕೆಟ್ಟ ಬೆಳವಣಿಗೆಗಳಿಂದ ಅವರು ಸ್ವಲ್ಪ ದೂರನೇ ಉಳ್ಕೊಂಡಿದ್ದಾರೆ. ಹಾಗಾಗಿ ಕನ್ನಡ ಸಿನಿಮಾ ರಂಗಕ್ಕೆ ಬರುವಂಥ ಹೊಸ ನಿರ್ಮಾಪಕರನ್ನು ತುಂಬ ಪ್ರೀತಿಯಿಂದ ಕಂಡು ಅವರ ಬಜೆಟನ್ನ ಉಳಿಸಿ ಸಿನಿಮಾ ಮಾಡೋಕಳ ಗಮನ ಹರಿಸಿದರೆ ಖಂಡಿತವಾಗಿ ಚಿತ್ರರಂಗನೂ ಉದ್ಧಾರ ಆಗುತ್ತೆ, ನೀವು ಉದ್ಧಾರ ಆಗ್ತೀರಿ, ಸಿನಿಮಾ ನೋಡೋರ ಮೊಗದಲ್ಲೂ ಕೂಡ ಒಂದಿಷ್ಟು ಖುಷಿ ಬರುತ್ತೆ. ಇನ್ನು ಕನ್ನಡದಲ್ಲಿ ಒಂದಿಷ್ಟು ಹುಡುಕಾಟ ನಡೆಸಿದರೆ ಒಂದಿಷ್ಟು ಜನ ಸ್ಟಾರ್ಸ್ ಸಿಗ್ಬೋದೇನೋ. ಸುದೀಪು, ಯಶು, ಶಿವಣ್ಣ, ಧ್ರುವ, ಉಪೇಂದ್ರ, ದರ್ಶನ್, ಹೀಗೆ ಒಂದಿಷ್ಟು ಜನ ಸಿಗ್ತಾರೆ. ಅದಾದಮೇಲೆ ಒಂದಿಷ್ಟು ಹೀರೋಗಳಿದ್ದಾರೆ, ಆದರೆ ಅವರಿಗೆಲ್ಲ ಮಾರ್ಕೆಟ್ ಇದೆಯಾ?
ಇದು ಪ್ರಶ್ನೆ. ಅಂಥವ್ರಿಗೆ ಮಾರ್ಕೆಟ್ ಇಲ್ಲ ಅನ್ನೋ ಕಾರಣಕ್ಕೆ ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಅವ್ರ ಹತ್ರ ಹೋಗ್ತಾ ಇಲ್ಲ. ನಾನು ಹೇಳ್ದಂಥ ಹೀರೋಗಳ ಹಿಂದೆ ಮುಗಿಬಿದ್ದು ಸಿನಿಮಾ ಮಾಡೋದಕ್ಕೆ ಕ್ಯೂ ನಿಂತಿದ್ದಾರೆ. ಯಾಕಂದರೆ ಅವ್ರಿಗೆ ಮಾರ್ಕೆಟ್ ಇದೆ, ಯಾವುದೋ ಮೂಲದಿಂದ ದುಡ್ಡು ಬರುತ್ತೆ ಅನ್ನೋದು ಪಕ್ಕಾ ರೆಗ್ಯುಲರ್ ಪ್ರೊಡ್ಯೂಸರ್ಸ್ಗೆ. ಹಾಗಾಗಿ ಅವರಿಂದೆ ಹೋಗ್ತಾ ಇದ್ದಾರೆ. ಒಂದಿಷ್ಟು ಜನ A B C D ಅಂತ ಏನು ಕರಿತೀವಿ ಆ ಕೆಟಗರಿ ಹೀರೋಗಳಿಗೆ ಮಾರ್ಕೆಟ್ ತುಂಬ ಕಮ್ಮಿ. ಯಾಕೆಂದರೆ ಅವ್ರವ್ರ ಮಾರ್ಕೆಟ್ ಅವರೇ ಹಾಳು ಮಾಡ್ಕೊಂಡಿದ್ದಾರೆ ಅನ್ನೋದು ಈಗಿರ್ತಕ್ಕಂಥ ಸುದ್ದಿ. ಅದೇನೇ ಇರಲಿ, ಒಂದಂತೂ ಮಾತು ನೆನಪಲ್ಲೇ ಇಟ್ಕೋಬೇಕು. ಯಾವುದೇ ಚಾನಲ್ ಮುಂದೆ ಕೂತ್ಕೊಂಡು ಒಬ್ಬ ಡೈರೆಕ್ಟರ್ ನಾನು ಆರಂಭದಲ್ಲಿ ಇಂಥ ಸಿನಿಮಾ ಮಾಡಿದೆ, ಅದು ನನ್ನ ಲೈಫು ಟರ್ನ್ ಮಾಡ್ತು ಅಂತ ಹೇಳ್ತಾರೆ. ಎಸ್, ಆಗಿರ್ಬೋದು. ಇನ್ಯಾರೋ ಒಂದು ಸಂದರ್ಶನದಲ್ಲಿ ಒಬ್ಬ ಹೀರೋ ಹೇಳ್ತಾರೆ, ನಾನು ಮೆಜೆಸ್ಟಿಕಲ್ಲಿ ಇದ್ದೆ, ಅಲ್ಲೇ ಮಲಗ್ತಿದ್ದೆ, ಇವತ್ತು ಸ್ಟಾರ್ ಹೋಟ್ಲಲ್ಲಿ ಮಲಗ್ತೀನಿ, ನನ್ನ ಸಕ್ಸಸ್ ರೇಷಿಯೋ ಹೇಗೆ? ಎಸ್, ಎಲ್ಲದೂ ನಿಜ. ಒಬ್ಬ ನಿರ್ಮಾಪಕರು ಹೇಳ್ತಾರೆ, ನಾನು ಫಸ್ಟ್ ಸಿನಿಮಾ ಮಾಡಿದೆ, ಮನೆ ಮಠ ಮಾರ್ಕೊಂಡೆ, ಬೀದಿಗೆ ಬಂದೆ, ಎರಡನೇ ಸಿನಿಮಾ ಸಕ್ಸಸ್ ಆದೆ. ಎಲ್ಲವೂ ಓಕೆ. ಸಕ್ಸಸ್ ಫೇಲ್ಯೂರ್ ಚಿತ್ರರಂಗದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಕ್ಷೇತ್ರದಲ್ಲೂ ಇದ್ದದ್ದೇ. ಆದರೆ ನಾವು ಎಷ್ಟರ ಮಟ್ಟಿಗೆ ತಿಳುವಳಿಕೆಯಿಂದ ಜ್ಞಾನ ಪಡ್ಕೊಂಡು ವ್ಯವಹಾರವನ್ನು ಅರ್ಥ ಮಾಡಿಕೊಂಡು ಈ ಇಂಡಸ್ಟ್ರಿಗೆ ಬರ್ತೀವಿ, ಆಗ ನಮ್ಮನ್ನು ಕೈ ಹಿಡಿಯುತ್ತೆ. ಒಂದಂತೂ ಸತ್ಯ, ಯಾರು ಎಷ್ಟೇ ವಾಹಿನಿಗಳ ಮುಂದೆ ಅಥವಾ ಕ್ಯಾಮ್ರಾ ಮುಂದೆ ಬಂದು ಹೇಳ್ಬೋದು ಸಕ್ಸಸ್ ಬಗ್ಗೆ, ಫೇಲ್ಯೂರ್ ಬಗ್ಗೆ, ಅವೆಲ್ಲ ಮಾತುಗಳನ್ನು ನಂಬ್ಕೊಂಡು ನೀವು ಇಲ್ಲಿ ಬರ್ತೀವಿ ಅನ್ನೋದು ಸುಳ್ಳು. ಅವೆಲ್ಲ ನಂಬ್ಕೊಂಡು ಆ ಭ್ರಮೆಯಲ್ಲಿ ಮಾತ್ರ ಬರೋಕ್ಕೆ ಹೋಗ್ಬೇಡಿ. ಯಾಕಂದರೆ ಒಬ್ಬ ಹೀರೋ ಸಕ್ಸಸ್ಫುಲ್ ನಟ ಆಗ್ತಾನೆ ಅಂತಂದರೆ ಅದರಿಂದ ಹತ್ತಾರು ನೋವಿನ ಕತೆಗಳಿರುತ್ತೆ, ಶ್ರಮ ಇರುತ್ತೆ. ಈಗಿನ ಬರೋ ಯುವ ನಟರು ಯಾವುದೇ ಶ್ರಮ ಇರಲ್ಲ, ಯುವ ನಿರ್ದೇಶಕರಿಗೆ ಯಾವುದೇ ಅನುಭವ ಇರೋದಿಲ್ಲ, ಇನ್ನು ನಿರ್ಮಾಪಕರಿಗಂತೂ ಒಂದು ಪ್ಯಾಷನ್ ಅಂತ ಇರೋದಿಲ್ಲ, ಫ್ಯಾಷನ್ ಅಂದ್ಕೊಂಡು ಸಿನಿಮಾಗೆ ಬರ್ತಾರೆ. ಸೊ ಶೋಕಿಗೆ ಸಿನಿಮಾ ಬರ್ತಾರೆ. ಹಾಗಾಗಿ ಸಿನಿಮಾ ರಂಗದಲ್ಲಿ ದೊಡ್ಡ ಹೊಡೆತನ ಕಾಣ್ತಾರೆ. ನಾನು ಯಾಕೆ ಇಷ್ಟೊತ್ತು ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಫೈನಲಿ ಒಬ್ಬ ನಿರ್ಮಾಪಕ ದುಡ್ಡು ಎಲ್ಲಿಂದ ತರ್ತಾನೆ, ಎಲ್ಲಿಂದ ಹಾಕ್ತಾನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ದುಡ್ಡನ್ನು ನಾವು ಎಷ್ಟರ ಮಟ್ಟಿಗೆ ಉಳಿಸ್ತೀವಿ, ಅದನ್ನು ಎಷ್ಟರ ಮಟ್ಟಿಗೆ ರಿಟರ್ನ್ಸ್ ತಂದು ಕೊಡ್ತೀವಿ ಅನ್ನೋದು ಕೂಡ ಒಬ್ಬ ನಿರ್ದೇಶಕ ಮತ್ತು ಒಬ್ಬ ಹೀರೋಗೆ ಇರಬೇಕಾದಂಥ ಜವಾಬ್ದಾರಿ. ಇದನ್ನು ಅರ್ಥಕೊಂಡ್ರೆ ಕನ್ನಡ ಇಂಡಸ್ಟ್ರಿ ನಿಜವಾಗ್ಲೂ ತುಂಬ ಗಟ್ಟಿಯಾಗಿರುತ್ತೆ, ಅದು ನಿರಂತರವಾಗಿ ಸಾಗ್ತದೆ. ಯಾಕಂದರೆ ಭಾಳಷ್ಟು ಜನ ಕನ್ನಡ ಇಂಡಸ್ಟ್ರಿಯಲ್ಲಿ ಅದ್ಭುತವಾದಂಥ ಸಿನಿಮಾಗಳನ್ನು ಕಟ್ಟಿಕೊಟ್ಟಿದ್ದಾರೆ, ಅದ್ಭುತ ಯಶಸ್ಸನ್ನು ಕಂಡುಕೊಂಡಿದ್ದಾರೆ, ಅಷ್ಟೇ ಯಶಸ್ಸಿನಿಂದ ಕೆಳ ಕೂಡ ಬಿದ್ದಿದ್ದಾರೆ. ಇದಕ್ಕೆಲ್ಲ ಕಾರಣ ತಾವು ತಾವು ಮಾಡಿದಂಥ ಎಡವಟ್ಟುಗಳು. ಸೊ ಅಂಥ ಎಡವಟ್ಟು ಆಗದೇ ಇರಲಿ ಅಂತ ಈ ಒಂದಿಷ್ಟು ಸಿನಿಮಾ ರಂಗಕ್ಕೆ ಬೇಕಾದಂಥ ಒಂದಿಷ್ಟು ಟಿಪ್ಸ್ ಅಂತ ಅನ್ಕೋಬೋದು. ಅಥವಾ ನಾನು ಹೇಳೋದ್ರಲ್ಲಿ ಅದು ತಪ್ಪೋ ಸರಿನೋ ಗೊತ್ತಿಲ್ಲ, ಇರೋ ವಿಷಯನ ನಾನು ಪ್ರಸ್ತಾಪ ಮಾಡಿದ್ದೀನಿ. ಇದನ್ನ ಒಂಚೂರು ಅಳವಡಿಸ್ಕೊಂಡ್ರೆ ಇರ್ಬೋದೇನೋ, ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದಿಷ್ಟು ಜಾಗ ಮಾಡ್ಕೊಳ್ಬೋದೇನೋ, ಅದನ್ನು ನಿಮಗೆ ನೀವೇ ಅರ್ಥ ಮಾಡ್ಕೋಬೇಕು.